2.2 ಎಕ್ಸ್ ಬೆಲೆಯು, ಮೊದಲನೇ ಫಸ್ಟ್ ಮೇನ್, ಎಕ್ಸ್ ನ ಬೆಲೆಯು ಈ ಕೆಳಗಿನಂತಿದ್ದಾಗ, ಕೊಟ್ಟಿದ್ದಾರೆ ಕೆಳಗೆ ಬೆಲೆ, ಬಹುಪದೋಕ್ತಿಯ 5x minus 4x square plus 3ರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಕ್ವಶನ್ ಏನು ಕೊಟ್ಟಿದ್ದಾರೆ? ಎಕ್ಸ್ is equal to ಸಮೀಕರಣ ಬಹುಪದೋಕ್ತಿ ಏನು ಕೊಟ್ಟಿದ್ದಾರೆ? 5x minus 4x square plus 3ರ ಬೆಲೆ ಕಂಡುಹಿಡಿಯಿರಿ. ಫಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ, ಎಕ್ಸ್ is equal to 0 ಆದಾಗ ಬೆಲೆ ಕಂಡುಹಿಡಿಬೇಕು. ಏನಿಲ್ಲ, ತುಂಬ ಈಸಿ. ಎಲ್ಲೆಲ್ಲಿ ಎಕ್ಸ್ ಇದೆಯೋ ಆ ಜಾಗಕ್ಕೆ ನೀವೇನು ಮಾಡಬೇಕು? ಈ ಸೊನ್ನೆಯನ್ನು ಹಾಕಬೇಕು. ಮೈನಸ್ 4, ಎಕ್ಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕಬೇಕು? 0, ಇಲ್ಲಿ ಸ್ಕ್ವಯರ್, ಅದನ್ನು ಹಾಗೆ ಬರೀರಿ, ಪ್ಲಸ್ 3. ಅರ್ಥ ಆಯ್ತಲ್ಲ ಮಕ್ಕಳೇ? ಎಲ್ಲೆಲ್ಲಿ ಎಕ್ಸ್ ಇದೆಯೋ, ಎಕ್ಸ್ is equal to 0 ಅಂತ ಕೊಟ್ಟಾಗ ಎಲ್ಲೆಲ್ಲಿ ಎಕ್ಸ್ ಇದೆಯೋ ಆ ಜಾಗಕ್ಕೆ 0 ಹಾಕಬೇಕು. ಎಕ್ಸ್ ಇದ್ದ ಜಾಗಕ್ಕೆ ಮಾತ್ರ 0 ಹಾಕಬೇಕು. ಇಲ್ಲಿ ಘಾತ ಇದೆ, ಅದನ್ನು ಹಾಗೆ ಬರ್ಕೊಳ್ಳಿ. ನಮ್ಗೆ ಗೊತ್ತು 0 ಘಾತ 2 ಅಂತ ಹೇಳಿದ್ರು ಸೊನ್ನೆನೇ ಅಂತೆ. ಆದ್ರೆ ನಮ್ಗೆ ಬೇರೆ ನಂಬರ್ ಕೊಟ್ಟಾಗನು ಹೀಗೇನೆ ಮಾಡಬೇಕು ಅಂತಿರೋ ಗೊತ್ತಾಗ್ಬೇಕಲ್ವಾ? ಅದಕ್ಕೋಸ್ಕರ ನೋಡಿ, ಯಾವುದೇ ನಂಬರ್ ಗುಣಿಸು 5 0 ಏನ್ ಬರ್ತದೆ ಆನ್ಸರು? 0 ಬರ್ತದೆ. ಮೈನಸ್ ಇಲ್ಲೂ ಅಷ್ಟೇ, 0 ಘಾತೆ ಏನ್ ಮಾಡಿದ್ರು ಎಷ್ಟು ಮಾಡಿದ್ರು ನಮ್ಗೆ ಸೊನ್ನೆನೇ. 0 ಇಂಟು 4 ಏನು ಆನ್ಸರ್ ಬರ್ತದೆ? 0 ಪ್ಲಸ್ 3. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿದು ಆನ್ಸರ್ ಎಷ್ಟು ಬರ್ತದೆ ನಿಮಗೆ? 3 ಪ್ಲಸ್ 3. ಬೇರೆ 3 ಬರೆದ್ರು ಸೇಮ್ ಒಂದೇ, ಪ್ಲಸ್ 3 ಬರೆದ್ರು ಸೇಮ್. ಓಕೆ, ಏನು ವ್ಯತ್ಯಾಸ ಇಲ್ಲ. ಬೇರೆ 3 ಅಂತ ಬರೆದ್ರೆ ಅರ್ಥ ಏನು? ಅದರ ಹಿಂದೆ ಪ್ಲಸ್ ಚಿಹ್ನೆ ಇದೆ, ಪ್ಲಸ್ ಸೈನ್ ಇದೆ ಅಂತ ಅರ್ಥ. Next question, x is equal to -1 ಹಾಕಬೇಕು. ಹೇಳಿದ್ದೀನಿ, 5 ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರಿಬೇಕು? -1. ಇಲ್ಲಿ ಏನಿದೆ ಫಾರ್ಮ್? ಇದರಲ್ಲಿ ಮೈನಸ್ ಅಂತಿದೆ. ನೆಕ್ಸ್ಟು 4, ಇಲ್ಲಿ ಎಕ್ಸ್ ಘಾತ 2, ಎಕ್ಸ್ ಅಂತ ಹೇಳಿದ್ರೆ ಏನಂತ ಬರಿಬೇಕು ನಾನು? ಮೈನಸ್ ಒಂದರ ಘಾತ 2 ಪ್ಲಸ್ 3. ಓಕೆ, ಒಂದು ಸ್ಕ್ವಯರ್ ಬರಿತೀವಿ. ಈಗ ನೋಡಿ, ಮೈನಸ್ ಇಂಟು ಪ್ಲಸ್, ನಿಮ್ಗೆ ಇದು ಗೊತ್ತಿರಬೇಕು. ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಏನರ್ಥ? ಪ್ಲಸ್ ಅಂತ. ಸೊ ಮೈನಸ್ ಇಂಟು ಪ್ಲಸ್ ಒಂದ್ಸಲ ಯಾವ ಕಡೆನೇ ಇರಲಿ, ಪ್ಲಸ್ ಇಂಟು ಮೈನಸ್ ಆದ್ರೂ ಆನ್ಸರ್ ಏನು? ಮೈನಸ್. ಇದು ಯೋಚನೆ ಇಟ್ಕೊಂಡಿರ್ಬೇಕು. ಪ್ಲಸ್ ಇಂಟು ಮೈನಸ್ ಆದ್ರೂ ಮೈನಸ್ ಇಂಟು ಪ್ಲಸ್ ಆದ್ರೂ ಆನ್ಸರ್ ಏನ್ ಬರ್ತದೆ? ಮೈನಸ್. ಆಗ ಮೈನಸ್ ಐದೊಂದ್ಲಿ ಐದು. ಇನ್ನೊಂದು ಗೊತ್ತಿರಬೇಕು, ಮೈನಸ್ ಇಂಟು ಮೈನಸ್ ಏನ್ ಆನ್ಸರು? ಪ್ಲಸ್. ಅರ್ಥ ಆಯ್ತಲ್ವಾ? ಇಲ್ಲಿ ನೋಡಿ, ಮೈನಸ್ 4 1 ಸ್ಕ್ವಯರ್ ಅಂತ ಹೇಳಿದ್ರೆ, ಮೈನಸ್ 1 ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ಅರ್ಥ ಏನು ಅಂದ್ರೆ ಮಕ್ಕಳೇ, ಮೈನಸ್ ಒಂದನ್ನ 2 ಸಲ ಬರಿಬೇಕು. ಆಯ್ತಾ? ಮೈನಸ್ 1 ಹೋಲ್ ಸ್ಕ್ವಯರ್ ಅಂದ್ರೆ ಮೈನಸ್ 1 ಇಂಟು ಮೈನಸ್ 1 ಅಂತ ಬರಿಬೇಕು. ಈಗ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ ಅಲ್ವಾ? ಅಲ್ಲಿ ಬರೆದಿದ್ದೀನಿ ಒಂದೊಂದ್ಲಿ ಒಂದು. ಆಗ ಇಲ್ಲಿ ನಾನೇನು ಬರಿತೀನಿ? ಪ್ಲಸ್ 1 ಅಂತ ಬರಿತೀನಿ, ಪ್ಲಸ್ 3 ಹಾಗೆ ಬರೀರಿ. ಮೈನಸ್ 5. ಇಲ್ಲಿ ನೋಡಿ ಮಕ್ಕಳೇ, ಒಂದ್ಸಲ ಮೈನಸ್ ಇದೆ, ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಅರ್ಥ. ಈಗ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್ 4 ಪ್ಲಸ್ 3.
ಈ ಮೈನಸ್ ಚಿಹ್ನೆ ಇದೆಯಲ್ವಾ, ಎರಡೂ ಕಡೆ ಮೈನಸ್ ಇದ್ದಾಗ ಕೂಡಿಸ್ಬೇಕು, ಚಿಹ್ನೆ ಮಾತ್ರ ಮೈನಸ್ಸೇ ಹಾಕಬೇಕು. 4 ಮೈನಸ್ 9 ಪ್ಲಸ್ 3. ಈಗ ಮಕ್ಕಳೇ ಇಲ್ಲಿ ಮೈನಸ್ 9 ಪ್ಲಸ್ 3 ಇದೆ. ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಇದನ್ನು ಯೋಚನೆ ಇಟ್ಕೊಳ್ಬೇಕು. ಬೇರೆ ಬೇರೆ ಚಿಹ್ನೆಗಳು ಬಂದ ತಕ್ಷಣ ನಾವು ಕಳಿಬೇಕು ಅಂತ ಯೋಚನೆ ಇಟ್ಕೋಬೇಕು. ಯಾವ ಸಂಖ್ಯೆ ದೊಡ್ಡದಿದೆಯೋ, ಇದು ಸಂಖ್ಯೆ ದೊಡ್ಡದು, ಇದು ಸಂಖ್ಯೆ ಯಾವುದು, ಇದು ದೊಡ್ಡದು, ಇದರ ಹಿಂದೆ ಯಾವ ಚಿಹ್ನೆ ಇದೆಯೋ ಅದನ್ನು ಬರಿಬೇಕು. ಮೈನಸ್ 6 ಕಳಿತೀರಾ, 9ರಿಂದ 3 ಕಳೆದ್ರೆ 6 ಬರ್ತದೆ. ದೊಡ್ಡ ಸಂಖ್ಯೆ ಹಿಂದೆ ಯಾವ ಚಿಹ್ನೆ ಇದೆ? ಮೈನಸ್ ಚಿಹ್ನೆ ಇದೆ, ಅದನ್ನು ಬರಿತೀರಾ. Okay, next problem. ಈಗ x is equal to 2. ಈಗ ಏನು ಮಾಡಬೇಕು? ಎಕ್ಸ್ ಇದ್ದ ಜಾಗದಲ್ಲೆಲ್ಲ ನಾವೇನು ಬರಿಬೇಕು? 2 ಅಂತ ಬರಿಬೇಕು. ಇಲ್ಲೇನಿದೆ? ಮೈನಸ್ ಇದೆ, 4. ಎಕ್ಸ್ ಇದ್ದ ಜಾಗದಲ್ಲಿ ಏನು ಬರಿಬೇಕು? 2. ಬ್ರ್ಯಾಕೆಟ್ ಹಾಕೊಳ್ಳಿ, ಅದ್ರದ್ದು ಪವರ್ ಎಷ್ಟು ಬರಿಬೇಕು? 2 ಪ್ಲಸ್ 3. ಈಗ ಐದೆರಡ್ಲಿ, ಹೀಗೆ ಅರ್ಥ ಗುಣಿಸ್ಬೇಕು ಅಂತ ಅರ್ಥ. ಐದೆರಡ್ಲಿ ಎಷ್ಟಾಗುತ್ತೆ? 10 ಆಗುತ್ತೆ. ಮೈನಸ್ 4 ಇಂಟು 2ರ ಘಾತ 2 ಅಂದರೆ ಹೇಳಿದ್ದೀನಿ, 2ರ ಘಾತ 2 2, 2ರ ಘಾತ 2 ಅಂದರೆ ಎರಡನ್ನು ಎಷ್ಟು ಸಲ ಗುಣಿಸ್ಬೇಕು? 2 ಸಲ ಗುಣಿಸ್ಬೇಕು. ಆಗ ಎರಡೆರಡ್ಲಿ ಎಷ್ಟು ಬರ್ತದೆ? 4 ಬರ್ತದೆ. ಪ್ಲಸ್ 3, 10 ಮೈನಸ್ 4 ನಾಲ್ಕಲಿ 16 ಪ್ಲಸ್ 3. ಈಗ ನಾವು ಪ್ಲಸ್ ಮಾಡ್ಕೊಳ್ಳೋಣ. 10 ಪ್ಲಸ್ 3 ಎಷ್ಟಾಗುತ್ತೆ? 13. ಯಾಕೆಂದ್ರೆ ಪ್ಲಸ್ ಚಿಹ್ನೆ ಇರೋದನ್ನ ಫಸ್ಟ್ ಮಾಡ್ಕೊಂಡಿದ್ದೀನಿ. ಮೈನಸ್ 16. ಈಗ ಇದರಲ್ಲಿ ಏನು ಒಂದು ಇದೇನಿಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ? ಪ್ಲಸ್ ಅಂತ ಅರ್ಥ. ಆಗ ಏನ್ ಮಾಡ್ಬೇಕ್ರಿ? ಕಳಿಬೇಕು. 16ರಿಂದ 13 ಕಳೆದಾಗ ಎಷ್ಟು ಬರ್ತದೆ? 3 ಬರ್ತದೆ. ಯಾವ ಚಿಹ್ನೆ ಹಾಕಬೇಕು? ಮೈನಸ್ ಹಾಕಬೇಕು. ಇಲ್ಲಿ ಮಾಡೋದು ಇಂಪಾರ್ಟೆಂಟ್ ಮಕ್ಕಳೇ. ಇಲ್ಲಿ ಪ್ಲಸ್ ಅಂತ ಅರ್ಥ. 10 ಪ್ಲಸ್ 3 13 ಬರ್ದ್ರು ಪ್ಲಸ್ ಅಂತ ಅರ್ಥ, ಇಲ್ದ್ರೆ ಬರೆಯೋದಾದ್ರೆ ಬರ್ಕೊಳ್ಳಿ. ಓಕೆ, ಬರೆಯದಿದ್ರು ಇದು ಪ್ಲಸ್ ಅಂತಾನೆ ಅರ್ಥ. ಓಕೆ, ಪ್ಲಸ್ 13 ಮೈನಸ್ 16 ಬರ್ತದೆ. ಒಂದು ಪ್ಲಸ್ ಒಂದು ಮೈನಸ್ ಚಿಹ್ನೆ ಇದ್ದಾಗ ಕಳೆಯುವ ಕ್ರಿಯೆ ಮಾಡಬೇಕು. ಕಳೆದ ಮೇಲೆ ಯಾವುದು ದೊಡ್ಡ ಸಂಖ್ಯೆಯೋ ಆ ಸಂಖ್ಯೆಯ ಹಿಂದೆ ಇರುವ ಚಿಹ್ನೆಯನ್ನ ಬರಿಬೇಕು. ಓಕೆ, ನೆಕ್ಸ್ಟ್ ಮೇನ್ ಮಕ್ಕಳೇ, ಸೆಕೆಂಡ್ ಮೇನಲ್ಲೂ ಸೇಮ್ ಅದೇ ತರ ಏನ್ ಮಾಡಬೇಕು? ಪ್ರತಿಯೊಂದು ಬಹುಪದೋಕ್ತಿಗೂ P of 0, P of 1, P of 2 ಅನ್ನ ಬೆಲೆ ಕಂಡುಹಿಡಬೇಕು. ಫಸ್ಟ್ ಪಿ ವೈ ಇದ್ದ ಜಾಗದಲ್ಲಿ ಏನಂತ ಬರಿಬೇಕು? 0 ಬರಿಬೇಕು. 0 ಘಾತ 2 ಮೈನಸ್ 0 ಪ್ಲಸ್ 1. ಆನ್ಸರ್ ಎಷ್ಟು ಬರ್ತದೆ? 0 ಏನು ಗೊತ್ತು ನಿಮಗೆ, ಅದಕ್ಕೆ ಬೆಲೆ ಇಲ್ಲ. ಪ್ಲಸ್ 1 ಆನ್ಸರ್ ಪ್ಲಸ್ 1 ಬರ್ತದೆ. ನೆಕ್ಸ್ಟ್ ಕಂಡುಹಿಡಬೇಕಾಗಿದ್ದು ಪಿ ಆಫ್ 1 ಅಲ್ವಾ? ಆಗ ಏನ್ ಹಾಕ್ಬೇಕು ನಾವು ವೈ ಇದ್ದ ಜಾಗದಲ್ಲಿ? 1 ಸ್ಕ್ವಯರ್ ಮೈನಸ್ 1 ಪ್ಲಸ್ 1. 1 ಸ್ಕ್ವಯರ್ ಒಂದನ್ನ 2 ಸಲ ಗುಣಿಸೋದು ಅಂತ ಅರ್ಥ. ಒಂದೊಂದ್ಲಿ ಎಷ್ಟು ಬರ್ತದೆ ನಮಗೆ? 1. 1 ಮೈನಸ್ 1 ಪ್ಲಸ್ 1, ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಗುತ್ತೆ. ಉಳಿಯೋದು ಪಿ ಆಫ್ 1 ಅಂತ ಹೇಳಿದ್ರೆ ನಮ್ಗೊಂದು ಉಳಿತದೆ. ನೆಕ್ಸ್ಟ್ ಕೇಳಬೇಕಾಗಿರೋದು ಪಿ ಆಫ್ 2 ಹಾಕಿ. P of 2 equal to Y ಇದ್ದ ಜಾಗದಲ್ಲಿ ಎಷ್ಟು ಬರಬೇಕು? 2ರ ಘಾತ 2 ಮೈನಸ್ 2 ಪ್ಲಸ್ 1.
ಎರಡರ ಘಾತ 2 ಅಂದ್ರೆ 2 ಇಂಟು 2, ಎರಡೆರಡ್ಲಿ ಎಷ್ಟು ಬರ್ತದೆ? 4 ಬರ್ತದೆ. ಆಗ 4 ಮೈನಸ್ 2 ಪ್ಲಸ್ 1, ಆಗ 4 ಪ್ಲಸ್ 1 ಏನಾಗುತ್ತೆ? 5 ಮೈನಸ್ 2, 5ರಿಂದ 2 ಕಳೆದ್ರೆ 3. ಯಾಕೆ ಪ್ಲಸ್ 3 ಗೊತ್ತಾಯ್ತಲ್ಲ? ಇದೆರಡರ ದೊಡ್ಡ ಸಂಖ್ಯೆ 5, 5ರ ಹಿಂದೆ ಪ್ಲಸ್ ಇರೋದ್ರಿಂದ ನಾನಲ್ಲಿ 3 ಅಂತ ಬರ್ದಿದ್ದೀನಿ. ಇಲ್ಲಿ 1 ಪ್ಲಸ್ 1 ಮೈನಸ್ ಇರೋದ್ರಿಂದ ಏನ್ ಮಾಡ್ಬೇಕು? ಕಳಿಬೇಕು. ನಾವು ಇದನ್ನ ಯಾವಾಗ್ಲೂ ಯೋಚನೆ ಮಾಡಿರ್ಲಿಲ್ಲ. 5 ಮೈನಸ್ 2 ಅಂತ ಬಂದಾಗ ನಮ್ಗೆ ತೊಂದರೆ ಇಲ್ಲ. ಯಾಕೆ ಅಂತಂದ್ರೆ 5 ಮೈನಸ್ 2 3. ನಾವು 3 ಅಂತ ಬರೆಯೋತ್ತಿಗೆ ಇಲ್ಲಿ ಏನು ಬರೆಯಿದ್ರೆ ನಮ್ಗೆ, ಆದ್ರೆ ನಮಗೆ ಗೊತ್ತಿರಬೇಕು, 3 ಅಂತ ಬರೆಯುವಾಗ ಇದರ ಹಿಂದೆ ಯಾವ ಚಿಹ್ನೆ ಇದೆ? ಪ್ಲಸ್ ಚಿಹ್ನೆ ಇದೆ. ಕಳಿಬೇಕಾದ್ರೆ ಇದರ ಹಿಂದೆ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಆದ್ದರಿಂದ ನಾವು ಕಳಿತೀವಿ ಅಂತ ಅಲ್ವಾ? ನಾವು ಲೆಕ್ಕ ಮಾಡಿ, ನಾವು ಸಣ್ಣ ಕ್ಲಾಸಿಂದನೂ ಮೈನಸ್ ಲೆಕ್ಕ ಮಾಡ್ಕೊಂಡ್ ಬಂದಿದ್ವಿ ಇಲ್ವಾ? 6 ಮೈನಸ್ 7 ಅಂತ ಕೇಳಿದಾಗ ಮಾತ್ರ ನಮ್ಗೆ ಏನಾಗುತ್ತೆ? ಟೆನ್ಷನ್ ಆಗೋದು. ಯಾಕೆ ಹೇಳಿ? ಇದು ದೊಡ್ಡದು, 6ರಿಂದ 7 ಕಳಿಯಕ್ಕಾಗಲ್ಲ. ಆಗ ನಾನೇನ್ ಮಾಡ್ಬೇಕು? 7ರಿಂದ 6 ಕಳಿತೀನಿ. ಆಗ ಕಳಿಯುವಾಗ ಎಷ್ಟಾಗುತ್ತೆ ಆನ್ಸರು? 1 ಬರುತ್ತೆ. ಚಿಹ್ನೆ ಯಾವ್ದು ಹಾಕ್ಬೇಕು? ಮೈನಸ್ ಚಿಹ್ನೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಈ ಪ್ಲಸ್ ಚಿಹ್ನೆ ಮೈನಸ್ ಚಿಹ್ನೆ ನಮ್ಗೆ ಬೇಕು. ನಾವ್ ಯಾವಾಗ್ಲೂ ಸಣ್ಣ ಕ್ಲಾಸಿಂದನೂ ಮಾಡ್ಕೊಂಡ್ ಬಂದಿದೀವಿ, ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ಮಾತ್ರ ನಾವು ಕಲಿಯೋದು. ಆದ್ರೆ ನೀವು ದೊಡ್ಡದಾಗ್ತಾ ಬರುತ್ತೆ, ಅದನ್ನ ಮರ್ತು ಬಿಡ್ತೀರಾ. ಅದೇ ದೊಡ್ಡ ಪ್ರಾಬ್ಲಮ್ ಆಗಿರೋದು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ ಮಕ್ಕಳೇ. ಈಗ ಏನಾಯ್ತು? ಪಿ ಆಫ್ ಟಿ ಅಂತ ಕೊಟ್ಟಿದ್ದಾರೆ. ಮೊದಲು ವೈ ಕೊಟ್ಟಿದ್ರು, ಈಗ ಟಿ ಅಂತ ಕೊಟ್ಟಿದ್ದಾರೆ. ನಾವ್ ಎಷ್ಟು ಬೆಲೆ ಹಾಕ್ಬೇಕು ಅಲ್ಲಿ? ಪಿ ಆಫ್ 0, ಪಿ ಆಫ್ 1, ಪಿ ಆಫ್ 2 ಕಂಡುಹಿಡ್ಬೇಕು. ಫಸ್ಟ್ ಪಿ ಆಫ್ 0 ಕಂಡುಹಿಡಿಯೋಣ. 0 ಹಾಕೋಣ. ಎಲ್ಲೆಲ್ಲಿ ಟಿ ಇದೆಯೋ ಅಲ್ಲೆಲ್ಲ ಏನಾಕ್ಬೇಕು? 0 ಪ್ಲಸ್ 2 ಇಂಟು 0 ಘಾತ 2 ಮೈನಸ್ 0 ಘಾತ 3. 2 ಪ್ಲಸ್ 0 ಅಂತಂದ್ರೆ 0, 0 ಇಂಟು ಯಾವುದೇ ನಂಬರ್ ನಿಮಗೆ ಗೊತ್ತಿದೆ 0, ಇದು ಸಹ 0. ಆನ್ಸರ್ ಎಷ್ಟು? 2 ಅಂತ ಬರ್ದಿರ್ಬೋದು. ನೆಕ್ಸ್ಟ್ ಪಿ ಆಫ್ 1, 2 ಪ್ಲಸ್ ಟಿ ಇದ್ದ ಜಾಗದಲ್ಲಿ ಏನು ಬರಿಬೇಕು? 1 ಪ್ಲಸ್ ಆಮೇಲೆ 2 ಇಂಟು ಟಿ ಇದ್ದ ಜಾಗದಲ್ಲಿ 1 ಘಾತ 2 ಮೈನಸ್ ಟಿ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು ಮಕ್ಕಳೇ? 1, ಇಲ್ಲಿ 3 ಇದೆ, ಅದನ್ನು ಘಾತ 3 ಅಂತ ಬರೀರಿ. ಆಗ 2 ಪ್ಲಸ್ 1 ಪ್ಲಸ್ 2, ಎರಡು ಒಂದನ್ನ 2 ಸಲ ಗುಣಿಸಿದಾಗ ಒಂದೇ ಬರೋದು, ಎರಡೊಂದ್ಲಿ 2 ಮೈನಸ್ ಒಂದನ್ನ 3 ಸಲ ಗುಣಿಸಿದಾಗ ನಮ್ಗೆ ಆನ್ಸರ್ ಒಂದೇ ಬರೋದು, ಒಂದನ್ನ 10 ಸಲ ಗುಣಿಸಿದ್ರು ನಿಮ್ಗೆ ಆನ್ಸರ್ ಎಷ್ಟು ಬರ್ತದೆ? ಒಂದೇ ಬರೋದು. 2 ಪ್ಲಸ್ 1 ಪ್ಲಸ್ ಎರಡೊಂದ್ಲಿ 2 ಮೈನಸ್ 2 1 3 4 5, 5ರಿಂದ 1 ಕಳೆದ್ರೆ 4. ಇದು ಡೈರೆಕ್ಟ್ ಮಾಡ್ಬಿಡ್ತೀವಿ, ನಮ್ಗೆ ಗೊತ್ತಾಗ ಪ್ಲಸ್ ಚಿಹ್ನೆ ಹಾಕ್ಬೇಕಾ ಮೈನಸ್ ಚಿಹ್ನೆ. ಇಲ್ಲಿ ಏನರ್ಥ? ಒಂದು ಪ್ಲಸ್ ಇದೆ, ಇನ್ನೊಂದು ಮೈನಸ್ ಇದೆ. ಉತ್ತರದಲ್ಲಿ ಯಾವ ಚಿಹ್ನೆ ಹಾಕಿದ್ದೀನಿ? ಪ್ಲಸ್ ಚಿಹ್ನೆ. ಬರೆಯದಿದ್ರೆ ಏನಂತ ಅರ್ಥ? ಪ್ಲಸ್ ಚಿಹ್ನೆ ಇದೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇದನ್ನ ಜನರಲೈಸ್ ಮಾಡ್ಕೊಂಡು ಹೋಗಿ, ಆಗ ನಿಮ್ಗೆ ಈಸಿಯಾಗಿ ಚಿಹ್ನೆಗಳು ಬೇರೆ ಚೇಂಜ್ ಆದಾಗ ಹೇಗ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ಇದರಲ್ಲಿ ನೋಡಿ ಮಕ್ಕಳೇ, P of x is equal to x minus 1 x plus 1. ಮೊದಲು ಪಿ ಆಫ್ 0 ಕಂಡುಹಿಡಿಯೋಣ. ಪಿ ಆಫ್ 0, ಎಕ್ಸ್ ಇದ್ದ ಜಾಗದಲ್ಲಿ 0 ಮೈನಸ್ 1, ಇಲ್ಲಿ 0 ಪ್ಲಸ್ 1. ಮಕ್ಕಳು 0ಯಿಂದ 1 ಕಳೆದ್ರು ನಮಗೆ 1 ಬರ್ತದೆ, ಇಂಟು ಪ್ಲಸ್ 1 ಅಂದರೆ 1 ಬರ್ತದೆ. 1 ಇಂಟು 1 ನಮಗೆ ಮೈನಸ್ 1 ಬರ್ತದೆ ಅಲ್ವಾ? 0 ಮೈನಸ್ 1 0 ಪ್ಲಸ್ 1 ನಮ್ಗೆ ಆನ್ಸರ್ ಮೈನಸ್ 1 ಆನ್ಸರ್. ಈಗ ಸೆಕೆಂಡ್ ಒನ್ ಏನಾಕಬೇಕು? ಪಿ ಆಫ್ ಎಷ್ಟು ಹಾಕಬೇಕು? 1 ಹಾಕಬೇಕು. ಇಲ್ಲಿ ಎಕ್ಸ್ ಇದ್ದ ಜಾಗದಲ್ಲಿ 1 ಮೈನಸ್ 1, ಇಲ್ಲಿ 1 ಪ್ಲಸ್ 1. 1 ಮೈನಸ್ 1 ಅಂತ ಹೇಳಿದ ತಕ್ಷಣ 0 ಬರುತ್ತೆ, ಇಂಟು 2, ಇದು ಇಂಟು ಅಂತ ಅರ್ಥ ಮಕ್ಕಳೇ, ಬ್ರ್ಯಾಕೆಟ್ ಇದ್ರೆ 2 ಇಂಟು 0 ಎಷ್ಟಾಗುತ್ತೆ? 0 answer. Next P of 2 equal to x ಇದ್ದ ಜಾಗಕ್ಕೆ ಎಷ್ಟು ಬರಬೇಕು? 2 ಮೈನಸ್ 1, ಇಲ್ಲಿ 2 ಪ್ಲಸ್ 1. 2ರಿಂದ 1 ಹೋದರೆ 1, ಇಲ್ಲಿ 2 ಪ್ಲಸ್ 1 ಅಂದರೆ 3. ಈಗ ಗುಣಿಸಿದ್ರೆ 3 ಒಂದ್ಲಿ 3, ಆನ್ಸರ್ 3 ಬರ್ತದೆ. ಈಸಿ ಇದೆಯಲ್ವಾ? ಸೆಕೆಂಡ್ ಮೇನ್ ಸಹ ತುಂಬ ಈಸಿ ಇದೆ. ಏನು ಎಕ್ಸ್ ಇದ್ದ ಪ್ಲೇಸಿಗೆ ಏನು ಕೊಟ್ಟಿದ್ದಾರೋ ವ್ಯಾಲ್ಯೂ ಅದನ್ನು ಹಾಕಿದ್ರೆ ಆಯಿತು. ಮಕ್ಕಳೇ, ಥರ್ಡ್ ಮೈನಲ್ಲಿ ಫಸ್ಟ್ ಕ್ವಶನ್, ಥರ್ಡ್ ಮೈನ್ ಓದ್ಕೊಳ್ಳಿ. ಈ ಕೆಳಗಿನವುಗಳು ಅವುಗಳೆದುರು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳೇ ಎಂದು ಪರಿಶೀಲಿಸಿ. ಕ್ವಶನ್ ಕೊಟ್ಬಿಟ್ಟು ಇಲ್ಲಿ ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಎಕ್ಸ್ ವ್ಯಾಲ್ಯೂ ಇದು ಕೊಟ್ಬಿಟ್ಟು ಶೂನ್ಯತೆ ಅಂತ ನೋಡೋಣ. ಶೂನ್ಯತೆ ಅಂದ್ರೆ 0 ಬರ್ತದಾ ನೋಡಿ, ಇದನ್ನ ಹಾಕಿದ್ರೆ ವ್ಯಾಲ್ಯೂ ಅನ್ನ ಹಾಕಿದ್ರೆ 0 ಬರ್ತದಾ ನೋಡಿ ಅಂತ ಅರ್ಥ. ಅರ್ಥ ಆಯ್ತಲ್ಲ? ಬಹುಪದೋಕ್ತಿಗಳ ಶೂನ್ಯತೆಗಳೇ, ಇದರಿಂದ ನಮ್ಗೆ ಆನ್ಸರ್ 0 ಬಂದ್ರೆ ಇದು ಬಹುಪದೋಕ್ತಿ ಶೂನ್ಯತೆ ಅಂತ. ಈಗ P of x is equal to 3x plus 1. ಈಗ ಎಕ್ಸ್ ಅನ್ನ ಎಕ್ಸ್ ಇದ್ದ ಜಾಗದಲ್ಲಿ -1/3 ಹಾಕಿ ನಾವು 0 ಆನ್ಸರ್ ಬರ್ತದಾ ನೋಡಬೇಕು. ಪ್ರಶ್ನೆ ಅರ್ಥ ಇಷ್ಟೇ, ಬಹುಪದೋಕ್ತಿಯ ಶೂನ್ಯತೆಗಳೇ ಅಂತ. ಇಲ್ಲಿ ಮಾಡಿದಾಗ ಆನ್ಸರ್ 0 ಬರ್ತದೆಯಾ? ಬಂದ್ರೆ ಇದು ಈ ಬಹುಪದೋಕ್ತಿಯ ಶೂನ್ಯತೆ ಅಂತ ಅರ್ಥ. ಅರ್ಥ ಆಯ್ತಲ್ಲ ಮಕ್ಕಳೇ? ಏನ್ ಮಾಡಬೇಕು ಈಗ ನಾವು ಪಿ ಆಫ್ -1/3 ಈಕ್ವಲ್ ಟು 3, ಎಕ್ಸ್ ಇದ್ದ ಜಾಗದಲ್ಲಿ ಎಷ್ಟು ಹಾಕ್ಬೇಕು ನಾನು? -1/3 ಪ್ಲಸ್ 1. ನೋಡಿ ಮಕ್ಕಳೇ, ಇದು 3 ಒಂದ್ಲಿ 3, 3 ಒಂದ್ಲಿ 3, ಒಂದು ಮೇಲೆ ಒಂದು ಕೆಳಗಿರೋದ್ರಿಂದ ನಾವು ಅದನ್ನು ಮೂರನೇ ಮಗ್ಗಿಯಲ್ಲೇ ಕ್ಯಾನ್ಸಲ್ ಮಾಡ್ತೀವಿ. ಉಳಿಯೋದು 1 ಇಂಟು ಮೈನಸ್ 1 ಮೈನಸ್ 1 ಪ್ಲಸ್ 1, 1 ಮೈನಸ್ 1 ಪ್ಲಸ್ 1 ಏನಾಗುತ್ತೆ ಆನ್ಸರು? 0 ಬಂತು, ಹೌದಲ್ವಾ? 0 ಬಂದಾಗ ನಾವೇನು ಬರಿಬೇಕು? -1/3 x is equal to -1/3 ಯಾವುದರ ಪಿ, ಯಾವ ಸಮೀಕರಣದ ಪಿ ಆಫ್ ಎಕ್ಸ್ ಪ್ಲಸ್ 1 ಬಹುಪದೋಕ್ತಿಯ ಏನಾಗಿದೆ? ಶೂನ್ಯತೆ ಆಗಿದೆ ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? 0 ಬಂದ್ರೆ ಶೂನ್ಯತೆ ಆಗಿದೆ ಅಂತ ಬರಿಬೇಕು. ಇಷ್ಟೇ, ಏನಿಲ್ಲ. ಕೊಟ್ಟಿರ್ತಾರೆ, ಏನ್ ವ್ಯಾಲ್ಯೂ ಕೊಟ್ಟಿರ್ತಾರೋ ಆ ವ್ಯಾಲ್ಯೂನ ಇದರಲ್ಲಿ ಹಾಕೋದು. ಹಾಕಿದಾಗ ಆನ್ಸರ್ 0 ಬರ್ತದ ನೋಡೋದು. ಆನ್ಸರ್ 0 ಬಂದ್ರೆ ಇದನ್ನು ಇದು ಈ ಕೊಟ್ಟಿರುವಂತಹ ಈ x is equal to -1/3 ಅಂತ ಹೇಳೋದು ಈ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ ಅಂತ ಬರೆಯೋದು. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ ಮಕ್ಕಳೇ. ನೋಡಿದ ತಕ್ಷಣ ನಮ್ಗೆ ಇದು ಗೊತ್ತಾಗ್ಬಿಡುತ್ತೆ. ಯಾಕಂತಂದ್ರೆ ಇಲ್ಲಿ ಪೈ ಬಂದ ಅಕಸ್ಮಾತ್ ಇಲ್ಲಿ ಪೈ ಬಂದ್ಬಿಟ್ಟಿದೆ. ಆಗ ನಾವೇನು ಮಾಡಬೇಕು? ಪಿ ಆಫ್ ಎಕ್ಸ್ ಜಾಗದಲ್ಲೆಲ್ಲ 4/5 ಅಂತ ಹಾಕಿ. ನೋಡಿದ ತಕ್ಷಣ ನಮ್ಗೆ ಗೊತ್ತು ಇದು ಆಗಲ್ಲ ಅಂತ, ಆದರೂ ಮಾಡಿ ನೋಡೋಣ. 4 ಎಕ್ಸ್ ಜಾಗದಲ್ಲಿ 4/5 ಮೈನಸ್ ಪೈ, ಈ ಪೈಯನ್ನು ಹಾಗೆ 5 5 ಕ್ಯಾನ್ಸಲ್ ಆಗುತ್ತೆ, 4 ಮೈನಸ್ ಪೈ ಬರ್ತದೆ. ಆಗ ಎಕ್ಸ್ is equal to 4/5 ಎಂಬುದು ಏನಂತ ಬರಿತೀರಾ? P of x equal to 5x minus ಪೈನ ಏನಾಗಿಲ್ಲ, ಪೈ ಬಹುಪದೋಕ್ತಿಯ ಶೂನ್ಯತೆ ಆಗಿಲ್ಲ ಅಂತ ಬರಿಬೇಕು. ಓಕೆ, ಫುಲ್ ಸೆಂಟೆನ್ಸ್ ಅಲ್ಲಿ ಬರೀರಿ. ಈ ಅಂಕಿ ಇದು ಎಕ್ಸ್ is equal to 4/5 ಅಂತ ಹೇಳೋದು ಇದು ಪಿ ಆಫ್ ಎಕ್ಸ್ 5x minus ಪೈನ ಈ ಬಹುಪದೋಕ್ತಿಯ ಶೂನ್ಯತೆ ಅಲ್ಲ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಒನ್, ಥರ್ಡ್ ಒನ್ ಮಕ್ಕಳೇ. ಫಸ್ಟ್ ಮತ್ತೆ ಸೆಕೆಂಡ್ಗೆ ಬರೀ ಒಂದೇ ಒಂದೇ ವ್ಯಾಲ್ಯೂ ಕೊಟ್ಟಿದ್ದಾರೆ. ಒಂದೊಂದು ವ್ಯಾಲ್ಯೂ ಕೊಟ್ಬಿಟ್ಟು ಇದು ಚೆಕ್ ಮಾಡಿ ಶೂನ್ಯತೆ ಬರ್ತದಾ ಅಂತ ನೋಡಿ, ಶೂನ್ಯತೆಗಳೇ ಅಂತ ಪ್ರಶ್ನೆ ಕೇಳಿದ್ದಾರೆ. ಬಟ್ ಇಲ್ಲಿ ಕ್ವಶನ್ ಅಲ್ಲಿ ಎರಡು ಕೊಟ್ಟಿದ್ದಾರೆ. ಎಕ್ಸ್ ಬೆಲೆ ಒಂದ್ಸಲ ಒಂದು ಹಾಕಬೇಕು, ಇನ್ನೊಂದ್ಸಲ -1 ಹಾಕಬೇಕು. ಹಾಕಿ ಆನ್ಸರ್ಲಿ ಏನ್ ಬರ್ತದೆ ಅಂತ ಶೂನ್ಯತೆಗಳೇ ಅಂತ ಕೇಳಿದ್ರೆ 0 ಬರ್ತದಾ ಅಂತ ನೋಡ್ಬೇಕು. ನೋಡೋಣ. ಪಿ ಆಫ್ 1 1ರ ಘಾತ 2 ಮೈನಸ್ 1. ನಮ್ಗೆ ಗೊತ್ತು ಒಂದನ್ನು ಎಷ್ಟು ಸಲ ಗುಣಿಸಿದ್ರು ನಮ್ಗೆ ಆನ್ಸರ್ ಏನ್ ಬರುತ್ತೆ? 1. 1 ಮೈನಸ್ 1 ಅಂದ್ರೆ ಆನ್ಸರ್ ಎಷ್ಟು? 0. ಈಗ ಪಿ ಆಫ್ ಮೈನಸ್ 1, ಇಲ್ಲಿ ಮೈನಸ್ 1ರ ಘಾತ 2 ಮೈನಸ್ 1. ಮಕ್ಕಳು ಯಾವಾಗಲೂ ಒಂದು ಯೋಚನೆ ಇಟ್ಬೇಕು, ಮೈನಸ್ ಯಾವುದೇ ಸಂಖ್ಯೆಯಲ್ಲಿ -1 -2 ಏನೇ ಆಗಿರಲಿ ಅದರ ಘಾತ ಸಂಖ್ಯೆ ಸಮಸಂಖ್ಯೆ ಬಂದಾಗ, ಅರ್ಥ ಆಯ್ತಾ? ಸಮಸಂಖ್ಯೆ ಬಂದಾಗ ನೋಡಿ -1 ಇಂಟು -1 ನಮ್ಗೆ ಏನ್ ಬರುತ್ತೆ? +1 ಬರುತ್ತೆ. -1 ಇಂಟು -1 ಇಂಟು -1 ಇಂಟು 4 ಸಲ ಬರೀರಿ. ಆಗ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಅಲ್ವಾ? ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಆಗ ಪ್ಲಸ್ ಇಂಟು ಪ್ಲಸ್ ನಮಗೆ ಪ್ಲಸ್ಸೇ ಬರುತ್ತಲ್ವಾ? ಇದನ್ನ ನಾವ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಇದೊಂದು ಸೂತ್ರ ಮಕ್ಕಳೇ, ಇದನ್ನು ನಿಮ್ಗೆ ಗೊತ್ತಿರ್ಬೇಕು ದೊಡ್ಡ ಕ್ಲಾಸಿಗೆ ಹೋದಾಗ. -1 ಅಥವಾ ಯಾವುದೇ ಸಂಖ್ಯೆ ಮೈನಸ್ ಒಂದು ಎಕ್ಸ್ ಅಂತ ತಗೊಳ್ತೀನಿ, ಇದರ ಘಾತ 2 3 2 4 ಎಂಥ ಸಂಖ್ಯೆಗಳು ಬಂದಾಗ, ಸಮ ಸಂಖ್ಯೆಗಳು ಬಂದಾಗ, ಯಾವುದೆಲ್ಲ ಸಮ ಸಂಖ್ಯೆ ಗೊತ್ತಿಲ್ವಾ? 2 4 6 ಬಂದಾಗ ಉತ್ತರದಲ್ಲಿ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಆಗ ಇದು +1, ಇದು -1. ಆಗ ಎಷ್ಟು ಬಂತು ಆನ್ಸರು?
ಝೀರೋ ಬಂತು. ಅದೇ ಬೆಸ ಸಂಖ್ಯೆ ಇದ್ರೆ ಉತ್ತರದಲ್ಲಿ ಏನು ಬರ್ತದೆ? ಮೈನಸ್ ಬರುತ್ತೆ. ಈಗ ನೋಡಿ, ಮೈನಸ್ ಒಂದರ ಘಾತ ಮೂರು ಅಂತ ಹೇಳಿದ್ರೆ ಮೈನಸ್ ಒಂದು ಇಂಟು ಮೈನಸ್ ಒಂದು ಇಂಟು ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಪುನಃ ಈ ಪ್ಲಸ್ ಇಂಟು ಈ ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಅದ್ರ ಬದಲಿಗೆ ನೀವಿಷ್ಟನ್ನು ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ನಂಬರ್ ಕೊಟ್ಟಾಗ ಅದರ ಘಾತ ಸಮಸಂಖ್ಯೆ ಆಗಿದ್ರೆ ಮೈನಸ್ ಇದು ಮೈನಸ್ ಬಂದು ಈ ರೀತಿ ಮೈನಸ್ ಬಂದಿರೋ ಅದರ ಘಾತ ಸಮಸಂಖ್ಯೆ ಆಗಿದ್ರೆ ಉತ್ತರದಲ್ಲಿ ಪ್ಲಸ್ ಅಂತ ಬರೀತೀರಾ. ಬೆಸ ಸಂಖ್ಯೆ ಆಗಿದ್ರೆ, ಘಾತ ಬೆಸ ಸಂಖ್ಯೆ ಆಗಿದ್ರೆ ಇಲ್ಲಿ ಮೈನಸ್ ಅಂತ ಬರೀತೀರಾ. ಆಗ ಎರಡಕ್ಕೂ ಸೊನ್ನೆ ಬಂದಿರೋದ್ರಿಂದ ಎಕ್ಸ್ is equal to ಒಂದು ಮೈನಸ್ ಒಂದು ಎಂಬುದು ಈ P of x is equal to x square minus ಒಂದನ ಶೂನ್ಯತೆಯಾಗಿದೆ ಅಂತ ಬರೀತೀರಿ. ಎರಡೂ ಸಹ ಒಂದು ಮತ್ತು ಮೈನಸ್ ಒಂದು ಎರಡೂ ಸಹ ಎಕ್ಸ್ ಸ್ಕ್ವಯರ್ ಮೈನಸ್ ಒಂದು ಬಹುಪದೋಕ್ತಿಯ ಶೂನ್ಯತೆಯಾಗಿದೆ ಅಂತ ಫುಲ್ ಸೆಂಟೆನ್ಸ್ ನೀವು ಬರಿಬೇಕು. ಓಕೆ, ನೆಕ್ಸ್ಟ್ ಪ್ರಾಬ್ಲಮ್ ಮಕ್ಕಳೇ, ಈ ಲೆಕ್ಕದಲ್ಲಿ P of x is equal to x plus ಒಂದು, ಎಕ್ಸ್ ಮೈನಸ್ ಒಂದು ಎರಡು ವ್ಯಾಲ್ಯೂ ಕೊಟ್ಟಿದ್ದಾರೆ. ಇದು ನಮಗೆ ಶೂನ್ಯತೆ ಬರ್ತದಾ ಅಂತ ನೋಡೋಣ. ಫಸ್ಟ್ ನಾವು ಒಂದನ್ನು ಹಾಕೋಣ. ಪಿ ಆಫ್ ಮೈನಸ್ ಒಂದು ಈಕ್ವಲ್ ಟು ಮೈನಸ್ ಒಂದು ಪ್ಲಸ್ ಒಂದು ಅಲ್ವಾ? ಮೈನಸ್ ಒಂದು ಪ್ಲಸ್ ಒಂದು ಇಲ್ಲಿರೋದು, ಇಲ್ಲಿ ಮೈನಸ್ ಒಂದು ಮೈನಸ್ ಎರಡು, ಸಾರಿ ಎರಡು. ಈಗ ಒಂದು ಮೈನಸ್ ಒಂದು ಪ್ಲಸ್ ಒಂದು ಬಂದ ತಕ್ಷಣ ಏನಾಯ್ತು ಮಕ್ಕಳೇ? ಸೊನ್ನೆ. ಸೊನ್ನೆ ಇಂಟು ಇದನ್ನ ಮಾಡೋದೇ ಬೇಡ, ಆದ್ರೂ ನೋಡ್ಕೊಳ್ಳಿ, ಇದು ಎರಡು ಮೈನಸ್ ಇರೋದ್ರಿಂದ ಕೂಡಿಸ್ಬೇಕು, ಆನ್ಸರ್ ಮೂರು ಬರ್ತದೆ. ಆಗ ಝೀರೋ ಇಂಟು ಮೈನಸ್ ಮೂರು ನಮ್ಗೆ ಆನ್ಸರ್ ಏನು ಬರ್ತದೆ? ಝೀರೋ ಬರ್ತದೆ. ಅರ್ಥ ಆಯ್ತಲ್ವಾ? ಅದೇ ಥರ next x is equal to ಎಷ್ಟು ಹಾಕ್ಬೇಕು ನಾನು? ಎರಡು ಹಾಕ್ಬೇಕು. ಹಾಕೋಣ. ಎಕ್ಸ್ ಇದ್ದ ಜಾಗದಲ್ಲಿ ಎರಡು ಪ್ಲಸ್ ಒಂದು, ಇಲ್ಲಿ ಎರಡು ಮೈನಸ್ ಎರಡು, ಎರಡು ಪ್ಲಸ್ ಒಂದು ಮೂರಾಗುತ್ತೆ, ಇಂಟು ಎರಡರಿಂದ ಎರಡು ಕಳೆದ್ರೆ ಸೊನ್ನೆ, ಮೂರು ಇಂಟು ಸೊನ್ನೆ ಸೊನ್ನೆ. ಆದ್ದರಿಂದ ನೀವೇನು ಬರೀತೀರಾ? ಎಕ್ಸ್ ಮೈನಸ್ ಒಂದು ಮತ್ತು ಎರಡು ಈ ಬಹುಪದೋಕ್ತಿಯ, ಇದನ್ನು ಬರೆದ್ಬಿಟ್ಟು ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಶೂನ್ಯತೆಗಳಾಗಿವೆ ಅಂತ ಕೇಳಿದ್ರೆ ಆನ್ಸರ್ ಏನ್ ಬರಬೇಕು? ಹಾಕಿದಾಗ, ಈ ಬೆಲೆಯನ್ನು ಹಾಕಿದಾಗ ಆನ್ಸರ್ ನಮಗೆ ಝೀರೋ ಬರಬೇಕು. ಓಕೆ, ನೆಕ್ಸ್ಟ್ ಒನ್ ತುಂಬಾ ಈಸಿ ಇದೆ. P of x is equal to x square ಅಂತ ಕೊಟ್ಟಿದ್ದಾರೆ. ಎಕ್ಸ್ ಸೊನ್ನೆ ಕೊಟ್ಟಿದ್ದಾರೆ. ಸೊನ್ನೆ ಕೊಟ್ಟರೆ ನಮ್ಗೆ ಗೊತ್ತು, ಸೊನ್ನೆ ಸ್ಕ್ವಯರ್ ಅಂತ ಹೇಳಿದ್ರೆ ಉತ್ತರ ಎಷ್ಟು ಬರುತ್ತೆ? ಸೊನ್ನೆನೇ ಬರುತ್ತೆ. ಆಗ ಏನಂತ ಬರೀತೀರಾ? ಎಕ್ಸ್ is equal to ಸೊನ್ನೆ ಈ ಬಹುಪದೋಕ್ತಿಯ ಶೂನ್ಯತೆಗಳಾಗಿದೆ ಅಂತ ಬರಿಬೇಕು. ಈ ಬಹುಪದೋಕ್ತಿ full P of x is equal to x ಸ್ಕ್ವಯರ್ನ ಶೂನ್ಯತೆಯಾಗಿದೆ ಅಂತ ಬರಿಬೇಕು. ನೆಕ್ಸ್ಟ್ ಒನ್, ಇದು ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಏನಿಲ್ಲ, ತುಂಬ ಈಸಿ ಇದೆ. ಆದರೆ ಸ್ವಲ್ಪ ಏನು ಎಲ್ ಎಕ್ಸು ಎಮ್ ಅಂತೆಲ್ಲ ಕೊಟ್ಬಿಟ್ಟಿದಾರಲ್ಲಪ್ಪ ಅಂತ ಹೇಳುವ ಒಂದು ಇದಿರುತ್ತೆ. ನೋಡೋಣ, ಮಾಡೋಣ. P of x is equal to L x plus m, L x plus m. ಇಲ್ಲಿ ಯಾವ ಬೆಲೆ ಕೊಟ್ಟಿದ್ದಾರೆ? ಎಕ್ಸ್ ಬೆಲೆ ಏನು ಕೊಟ್ಟಿದ್ದಾರೆ? ಎಕ್ಸ್ ಬೆಲೆ ಮೈನಸ್ ಎಂ ಬೈ ಎಲ್ ಅಂತ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? Minus M by L. ಇಲ್ಲಿ ಹಾಕಿ ಎಲ್ ಎಕ್ಸ್ ಇದ್ದ ಜಾಗದಲ್ಲಿ ಇಲ್ಲಿ ಏನಾಗಬೇಕು? Minus m by L plus m ಅಂತ ಹಾಕಬೇಕು. ಈ ಎಲ್ ಎಲ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಮೈನಸ್ ಎಂ ಪ್ಲಸ್ ಎಂ, ಒಂದು ಮೈನಸ್ ಒಂದು ಪ್ಲಸ್ ಕ್ಯಾನ್ಸಲ್ ಆಗಿ ಎಷ್ಟು ಆನ್ಸರ್ ಬರ್ತದೆ? 0 ಬರ್ತದೆ. ಆಗ ನೀವೇನು ಬರೀತೀರಾ? X is equal to minus m by L ಅಂತ ಹೇಳೋದು ಈ ಬಹುಪದೋಕ್ತಿ P of x is equal to L x plus m ನ ಬಹುಪದೋಕ್ತಿಯ ಶೂನ್ಯತೆಯಾಗಿದೆ ಅಂತ ಬರೀತೀರಾ. ಮಕ್ಕಳೇ, ನಾನು ಹೇಳ್ತಾ ಇದ್ದೀನಿ, ನಾನು ಬರೀತಾ ಇಲ್ಲ, ಬಟ್ ನೀವು ಬರಿಕೊಳ್ಬೇಕು. Okay, next one, P of x is equal to 3x square minus 1. ಇಲ್ಲಿ ಎಕ್ಸ್ ಬೆಲೆ ಕೊಟ್ಟಿದ್ದಾರೆ ಮೈನಸ್ 1 ಬೈ ರೂಟ್ 3, ಆಮೇಲೆ 2 ಬೈ ರೂಟ್ 3 ಅಂತ ಕೊಟ್ಟಿದ್ದಾರೆ. ನೋಡೋಣ, ಈಗ ಎಕ್ಸ್ಗೆ ಏನಾಗಬೇಕು? ಫಸ್ಟ್ ನಾವು ಮೈನಸ್, ಈಗ ಪಿ ಆಫ್ ಎಕ್ಸ್ ಇದ್ದ ಜಾಗದಲ್ಲಿ ಮೈನಸ್ 1 ಬೈ ರೂಟ್ 3 ಅಂತ ಬರಿತೀನಿ. 3 ಇಂಟು ಮೈನಸ್ 1 ಬೈ ರೂಟ್ 3 whole square minus 1. First ಹಚ್ಚಿ ನೋಡಿ. ಈಗ ನಿಮಗೆ ಗೊತ್ತಿದೆ, ಇದು ಎ ಘಾತ ಎ ಬೈ ಬಿ ಘಾತ ಎಂ ಅಂತ ಹೇಳಿದ್ರೆ ನೀವೇನು ಬರಿತಿದ್ರಿ? ಎ ಘಾತ ಎಂ ಬೈ ಬಿ ಘಾತ ಎಂ ಅಂತ ಒಂದು ಸೂತ್ರ ಬರೆದಿದ್ದೀರಲ್ಲ, ಅದೇ ಥರ ಇದೆ ನೋಡಿ. ಮೈನಸ್ 1 ಬೈ ರೂಟ್ 3 ಹೋಲ್ ಕ್ಯೂಬ್ ಅಂದರೆ ಸ್ಕ್ವೇರ್ ಅಂತ ಹೇಳಿದ್ರೆ ಮೈನಸ್ 1ರ ಘಾತ 2 ಬೈ ರೂಟ್ 3ರ ಘಾತ 2. ಈ ರೂಟ್ ಮತ್ತು ಸ್ಕ್ವಯರ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ ಮಕ್ಕಳೇ. ಈಗ ನಮ್ಗೇನು ಉಳ್ಕೊಳ್ಳುತ್ತೆ? 3 ಇಂಟು, ನೋಡಿ ಮಕ್ಕಳೇ, ಇಲ್ಲಿ ಮೈನಸ್ 1ರ ಘಾತ 2 ಅಂತ ಹೇಳುವಾಗ ನಿಮಗೆ ಗೊತ್ತಿದೆ, ಏನು ಗೊತ್ತಿದೆ? ಯಾವುದೇ ಸಂಖ್ಯೆ ಮೈನಸ್ ಮೈನಸ್ 1 ಮೈನಸ್ 2 ಅದರ ಘಾತ ಸಂಖ್ಯೆ ಸಮ ಸಂಖ್ಯೆಯಾದಾಗ ನಮ್ಗೆ ಏನು ಬರ್ತದೆ ಆನ್ಸರ್ಲಿ? ಪ್ಲಸ್ 1 ಬರ್ತದೆ ಅಂತ ಕಲ್ತಿದ್ದೀರ. ಅದನ್ನೇ ಇಲ್ಲಿ ಮಾಡ್ತಾ ಇದ್ದೀನಿ. 1 ಬೈ ರೂಟ್ 3 ಹೋಲ್ ಸ್ಕ್ವೇರ್ ಏನಾಗುತ್ತೆ ಅಲ್ಲಿ? 3 ಆಗುತ್ತೆ ಅಲ್ವಾ? ರೂಟ್ ಮತ್ತು ಈ ಸ್ಕ್ವಯರ್ ಕ್ಯಾನ್ಸಲ್ ಆಗಿ ನಮ್ಗೆ 3 ಉಳ್ಕೊಳ್ಳುತ್ತೆ. ಮೈನಸ್ 1 ಇದು ಪ್ಲಸ್ ಆಗುತ್ತೆ. ಹೇಗೆ ಗೊತ್ತಾಯ್ತಲ್ಲ, ಮೈನಸ್ 1ರ ಘಾತ 2 ಇರುತ್ತೆ, 2 ಅಂತ ಹೇಳಿದ್ರೆ ಸಮಸಂಖ್ಯೆ, ಆಗ ನಮಗೆ ಪ್ಲಸ್ ಬರ್ತದೆ. ಏನಾದರೂ ಮೈನಸ್ 1ರ ಘಾತ 3 ಅಂತ ಇದ್ದಿದ್ರೆ ಮಾತ್ರ ಆನ್ಸರ್ ಮೈನಸ್ 1 ಬರ್ತದೆ. ಯಾಕೆಂದರೆ ಘಾತ ಸಂಖ್ಯೆ ಬೆಸ ಸಂಖ್ಯೆ ಆದಾಗ ಮೈನಸ್ 1 ಬರ್ತದೆ. ಅರ್ಥ ಆಯ್ತಲ್ವಾ? ಇದು ನಮ್ಗೆ ಈಗ ಇಲ್ಲಿ ಬೇಡ, ಇಲ್ಲಿ ಸಮಸಂಖ್ಯೆ ಇರೋದ್ರಿಂದ 3ಕ್ಕೆ 3 ಕ್ಯಾನ್ಸಲ್ ಆಯಿತು. 1 ಮೈನಸ್ 1, 1ರಿಂದ 1 ಕಳೆದ್ರೆ ಎಷ್ಟು ಬರ್ತದೆ? 0 ಬರ್ತದೆ. ಆಗ ನೀವೇನು ಬರಿತೀರಾ? ಮೈನಸ್ 1 ಬೈ ರೂಟ್ 3 ಅಂತ ಹೇಳೋದು ಇದರ ಶೂನ್ಯತೆ ಆಗಿದೆ. ನೋಡೋಣ, 2 ಬೈ ರೂಟ್ 3 ಬರ್ತದ ಆನ್ಸರ್ ಅಂತ ನೋಡ್ಕೊಳ್ಳೋಣ ಈಗ. ಈಗ ಪಿ ಆಫ್ ಎಕ್ಸ್ ಇದ್ದ ಜಾಗದಲ್ಲಿ ಏನಂತ ಬರಿಬೇಕು ನಾನು? 2/√3 ಅಂತ ಬರಿಬೇಕು. 3 ಇಂಟು 2/√3 ಹೋಲ್ ಸ್ಕ್ವಯರ್ ಮೈನಸ್ 1 ಅಲ್ವಾ ಮಕ್ಕಳೇ? ಈಗ ಇದೇ ಸೂತ್ರ, ಸೇಮ್ ಸೂತ್ರ ಏನು? A by B to the power m. ಇಲ್ಲಿ ಏನು ಮಾಡ್ತೀನಿ? 2/√3 ಹೋಲ್ ಸ್ಕ್ವಯರ್ ಅಂತ ಹೇಳಿದ್ರೆ ನಾನು 2 square by √3 whole square ಅಂತ ಬರ್ತೀನಿ. ಈ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತೆ, ಸ್ಕ್ವಯರ್ ಆಯಿತಾ? ಆಗ ಉಳ್ಕೊಳ್ಳೋದೇನಾಗುತ್ತೆ? ಇದು ಮೇಲೆ 2, ಎರಡರ ಘಾತ 2 ಅಂತ ಹೇಳಿದ್ರೆ ಏನು ಮಾಡ್ತೀರಾ ನೀವು? 2 ಇಂಟು 2 ಎಷ್ಟು ಬರ್ತದೆ? 4 ಬರ್ತದೆ. ಆಗ ಇಲ್ಲಿ 3 ಇಂಟು 4 ಬೈ ಎಷ್ಟಿಲ್ಲಿರೋದು? ಇದು ರೂಟ್ ಮತ್ತು ಈ ಸ್ಕ್ವಯರ್ ಕ್ಯಾನ್ಸಲ್ ಆಗಿ ಮೂರೇ ಉಳ್ಕೊಳ್ಳುತ್ತೆ, ಮೈನಸ್ 1. ಮೂರು ಒಂದ್ಲಿ ಮೂರು, ಮೂರು ಒಂದ್ಲಿ ಮೂರು. ಆಗ ನಾಲ್ಕು ಒಂದ್ಲಿ ಎಷ್ಟು ಬರ್ತದೆ? 4 ಮೈನಸ್ 1. ನಾಲ್ಕರಿಂದ ಒಂದು ಕಳೆದ್ರೆ ಎಷ್ಟು ಮಕ್ಕಳೇ? 3. ಆಗ ಇಲ್ಲಿ ಬರೆಯುವ ಆನ್ಸರಲ್ಲಿ ಏನು ಬರಿಬೇಕು ಅಂತ ಹೇಳಿದ್ರೆ ಮೈನಸ್ 1/3 ಈ ಬಹುಪದೋಕ್ತಿಯ ಶೂನ್ಯತೆಯಾಗಿದೆ. ಯಾವುದು? 3 ಎಕ್ಸ್ ಸ್ಕ್ವೇರ್ ಮೈನಸ್ 1 ಬಹುಪದೋಕ್ತಿಯ ಶೂನ್ಯತೆಯಾಗಿದೆ. ಆದರೆ 2/√3 ಈ ಬಹುಪದೋಕ್ತಿಯ ಶೂನ್ಯತೆ ಆಗಿಲ್ಲ ಅಂತ ಸ್ಪಷ್ಟವಾಗಿ ಬರಿಬೇಕು ಮಕ್ಕಳೇ. ಇದು ಇಂಪಾರ್ಟೆಂಟ್. ಓಕೆ, ಇದರಲ್ಲಿ ಒಂದು ಬಹುಪದೋಕ್ತಿಯ ಶೂನ್ಯತೆಯಾಗಿದೆ, ಇನ್ನೊಂದು ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಸಮಥಿಂಗ್ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಈ ಕ್ವಶನ್. ಓಕೆ ನೋಡಿ ಮಕ್ಕಳೇ, ಈಗ ಎಕ್ಸ್ is equal to 1/2 ಅಂತ ಹಾಕಬೇಕು ಅಂತ ಕೊಟ್ಟಿದ್ದಾರೆ. ಹಾಕೋಣ, ಶೂನ್ಯತೆ ಹೌದಾ ಅಲ್ವಾ ಅಂತ ನೋಡೋಣ. 2 ಇಂಟು ಮೈನಸ್ ಏನಾದ್ರೂ ಇದೆಯಾ ಅಲ್ಲಿ? ಇಲ್ಲ, ಮೈನಸ್ ಇಲ್ಲ ಅಲ್ವಾ, ಪ್ಲಸ್ಸೇ ಇರೋದಲ್ವಾ. ಆಗ 1/2 ಪ್ಲಸ್ 1, 2 2 ಕ್ಯಾನ್ಸಲ್ ಆಗುತ್ತೆ. 1 ಪ್ಲಸ್ 1 ಎಷ್ಟು ಬಂತು? 2. 0 ಬಂದಿಲ್ಲ. ಆದ್ದರಿಂದ ಎಕ್ಸ್ is equal to ಅರ್ಧ ಅಲ್ವಾ. ಮೈನಸ್ ಇದ್ದಿದ್ರೆ ಕ್ಯಾನ್ಸಲ್ ಆಗ್ಬಿಟ್ಟು ಏನಾಗ್ಬಿಡ್ತಿತ್ತು? ಬಹುಪದೋಕ್ತಿ ಶೂನ್ಯತೆ ಆಗ್ಬಿಡ್ತಿತ್ತು, 0 ಬಂದ್ಬಿಡ್ತಿತ್ತು. ಇಲ್ಲಿ ಮೈನಸ್ ಇಲ್ಲದ ಕಾರಣ ನಮಗೆ ಕ್ಯಾನ್ಸಲ್ ಆಗಲ್ಲ, 1 ಪ್ಲಸ್ 1 2 ಬರ್ತದೆ. ಆದ್ದರಿಂದ ಇದು ಈ ಬಹುಪದೋಕ್ತಿಯ ಶೂನ್ಯತೆ ಆಗಿಲ್ಲ ಅಂತ ಬರಿಬೇಕು. ಈಸಿ ಇದೆಯಲ್ವಾ? ಏನಿಲ್ಲ, ಕ್ವಶನ್ ಮಾತ್ರ ನಿಮ್ಗೆ ಹೆದರ್ಸೋಂಗಿದೆ. ತುಂಬ ತುಂಬ ಏನೇನೋ 1/3 ಮೈನಸ್ 1/3 ಹಂಗೆಲ್ಲ ಕೊಟ್ಟಿದ್ದಾರೆ. ಏನಿಲ್ಲ, ಜಸ್ಟ್ ಹಚ್ಚಿದ್ರೆ 0 ಬರ್ತದ ಅಂತ ನೋಡ್ಬೇಕು, ಪ್ರಶ್ನೆಯನ್ನು ಅರ್ಥ ಮಾಡ್ಕೋಬೇಕು. ತುಂಬ ಈಸಿ ಇದೆ. 0 ಬರ್ತದ ನೋಡಿ, 0 ಬಂದರೆ ಆ ಬಹುಪದೋಕ್ತಿ ಶೂನ್ಯತೆ ಅಂತ. ಈಗ ಲಾಸ್ಟ್ ಮೇನ್ 2.2 ಎಕ್ಸಸೈಸು, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡೋಣ, ಶೂನ್ಯತೆಯನ್ನು ಕಂಡುಹಿಡಿಯೋಣ ಮಕ್ಕಳೇ. P of x is equal to x plus 5. ಇದು ನಿಮಗೆ ಏನಿಲ್ಲ ಮಕ್ಕಳೇ, ಪ್ರಶ್ನೆಯಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸಾಕು. ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಹಂಗೆ ಹೇಳಿದ್ರೆ ಈ ಜಾಗದಲ್ಲಿ 0 ಅಂತ ಹಾಕೊಳ್ಳಿ, ಈಕ್ವಲ್ ಟು ಎಕ್ಸ್ ಪ್ಲಸ್ 5. ಈ ಸಮೀಕರಣ ಏನು ಕೊಟ್ಟಿದ್ದಾರೋ ಅದು ಈಕ್ವಲ್ ಟು 0. ಅಥವಾ ಇಲ್ಲಿ ಹಿಂಗೆ ಬರ್ಕೊಳ್ಳಿ, x plus 5 equal to 0. X is equal to ಈ 5 ಅನ್ನು ಪ್ಲಸ್ 5 ಅನ್ನು ಆಚೆಗೆ ತಗೊಬನ್ನಿ, ಏನಾಗುತ್ತೆ? ಮೈನಸ್ 5 ಆಗುತ್ತೆ. ಆನ್ಸರ್ ಬಂದು ಮೈನಸ್ 5. ನೆಕ್ಸ್ಟ್ ಲೆಕ್ಕ ಕೊಟ್ಟಿದ್ದಾರೆ, P of x is equal to ಎಕ್ಸ್ ಮೈನಸ್ 5. ಏನು ಮಾಡ್ಬೇಕು ನಾನು? ಎಕ್ಸ್ ಮೈನಸ್ 5 ಈಕ್ವಲ್ ಟು ಏನಂತ ತಗೊಳ್ಬೇಕು ನಾನು? 0. ಈ ಸ್ಟೆಪ್ಪಿಗೆ ಬಂದ್ಬಿಡ್ತೀನಿ ಡೈರೆಕ್ಟ್, ಅರ್ಥ ಆಯ್ತಲ್ಲ? ಆಗ x is equal to minus 5 ಆಚೆ ಹೋದಾಗ ಏನಾಗುತ್ತೆ? ಪ್ಲಸ್ 5 ಆಗುತ್ತೆ. Next one, P of x is equal to 2x plus 5. ಏನು ಬರಿಬೇಕು? 2x plus 5 equal to 0 ಅಂತ ಬರೆಯೋದು. 2x equal to ಈ ಪ್ಲಸ್ 5ನ ಆಚೆ ತಗೊಂಡು ಹೋಗೋದಾಗ ಏನಾಗುತ್ತೆ? ಮೈನಸ್ 5. ಆಗ x is equal to minus 5 by ಇದನ್ನು ಕೆಳಗೆ ಬರೀ, ಮುಗಿದೋಯ್ತು ಅಲ್ವಾ? Next one, P of x is equal to 3x minus 2. ನೋಡಿ ಏನು ಬರಿಬೇಕು? 3x minus 2 equal to ಏನು? 0. 3x is equal to 2ನ್ನು ಆಚೆಗೆ ತಗೊಂಡೋಗಿ x is equal to 2 by 3. Easy ಇದೆಯಲ್ಲ ಮಕ್ಕಳೇ? ಇಲ್ಲಿ ಗುಣಿಸೋದು ಇದು ನೀವು ಆಲ್ಜಿಬ್ರದಲ್ಲಿ ಕಲ್ತಿದ್ದೀರಾ, ಎಕ್ಸ್ ಬೆಲೆ ಕಂಡುಹಿಡೀರಿ ಅಂತ, ವೈ ಬೆಲೆ ಕಂಡುಹಿಡೀರಿ ಅಂತ, ಅದನ್ನೇ. ಆದರೆ ಇಲ್ಲಿ ಏನಂತ ಕೇಳಿದ್ದಾರೆ? ಪದೋಕ್ತಿಯ ಶೂನ್ಯತೆಯನ್ನ ಕಂಡುಹಿಡೀರಿ ಪ್ರತಿಯೊಂದು, ಅಂದರೆ ಈಕ್ವಲ್ ಟು 0 ಅಂತ ಮಾಡಿಬಿಟ್ಟು ನೀವೆಲ್ಲಿಗೆ ಏಕಪದೋಕ್ತಿ ಬಹುಪದೋಕ್ತಿಯಲ್ಲೆಲ್ಲ ಕಲ್ತಿದ್ದೀರಲ್ಲ ಕಳೆದ ವರ್ಷ 8ನೇ ಕ್ಲಾಸಲ್ಲಿ, ಅಷ್ಟೇ ಮಾಡೋದು ನೀವು. ಈಕ್ವಲ್ ಟು 0 ಅಂತ ಬರಿತೀರ ಅಷ್ಟೇ, ಅರ್ಥ ಆಯ್ತಲ್ವಾ? ಇಂಟು ಇದ್ರೆ ಕೆಳಗೆ ಭಾಗಿಸ್ಬೇಕು, ಪ್ಲಸ್ ಇದ್ರೆ ಆಚೆಗೆ ತೊಗೊಂಡೋಗಿ ಮೈನಸ್ ಅಂತ ಬರಿತೀರಾ, ಮೈನಸ್ 5 ಅಂತಿದ್ರೆ ಆಚೆಗೆ ತೊಗೊಂಡು ಹೋಗುವಾಗ ಪ್ಲಸ್ ಆಗುತ್ತೆ ಅಷ್ಟೇ. ಇದನ್ನ ಕಲ್ತ್ಬಿಟ್ರೆ ನೀವು ಕಳೆದ ವರ್ಷ ಕಲ್ತಿದೆ. ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳಿದ್ರೆ ಯಾವುದು ಬಹುಪದೋಕ್ತಿ ಕೊಟ್ಟಿದ್ದಾರೋ ಅದು ಈಕ್ವಲ್ ಟು 0 ಮಾಡಿ ಎಕ್ಸ್ ಬೆಲೆಯನ್ನು ಕಂಡು ಹಿಡಿದ್ರೆ ಆಯ್ತು. ನೆಕ್ಸ್ಟ್ ಎರಡು ಲೆಕ್ಕ ಇದೆ. ಓಕೆ, ಇಲ್ಲೊಂದು ಕೊಟ್ಟಿದ್ದಾರೆ P of x is equal to a x, ಆದರೆ condition a is not equal to 0 ಅಂತ. ಇಲ್ಲಿ ಏನು ಬರಿಬೇಕು ಅಂತ ಹೇಳಿದ್ರೆ a x is equal to ಏನಂತ ಬರ್ಕೊಳ್ಳಿ? 0. ಆಗ x is equal to 0 by a ಅಂತ ಬರೀತಾರೆ. ಆನ್ಸರ್ ಎಷ್ಟು ಬರ್ತದೆ ನಮ್ಗೆ ಗೊತ್ತು, 0 ಬರುತ್ತೆ. ನೆಕ್ಸ್ಟ್ ಇದೇ ಥರದ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ, P of x is equal to 3x ಅಂತ ಕೊಟ್ಟಿದ್ದಾರೆ ಅಲ್ವಾ? P of x is equal to 3x. ಆಗ ನಾನೇನು ಬರಿಬೇಕು? 3x is equal to 0, x is equal to 0 by 3 ಎಷ್ಟು ಬರ್ತದೆ ಆನ್ಸರು? 0. ಎಕ್ಸ್ ಬೆಲೆ 0. Last one, P of x is equal to c x plus d, c x plus d. ಈಗೇನು ಬರಿಬೇಕು ನಾನು? ಸಿ ಎಕ್ಸ್ ಪ್ಲಸ್ ಡಿ ಅಂತ equal to P of x ಇದ್ದ ಜಾಗದಲ್ಲಿ 0 ಅಂತ ಬರ್ಕೊಳ್ತೀನಿ. C x is equal to ಆಚೆಗೆ ತಗೊಂಡೋದಾಗ ಮೈನಸ್ ಡಿ ಆಗುತ್ತೆ. X is equal to minus d by c. ಅರ್ಥ ಆಯ್ತಲ್ಲ ಮಕ್ಕಳೇ? ತುಂಬ ಈಸಿ ಇದೆ ಈ ಚಾಪ್ಟರ್ಸ್, ತುಂಬ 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 ಈಸಿ ಇದೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಆದರೆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಮಕ್ಕಳೇ. ಏನು ಕೇಳಿದ್ದಾರೆ ಪ್ರಶ್ನೆಯಲ್ಲಿ ಅಂತ, ಏನು ಮಾಡಬೇಕು ಅಂತಿರೋದನ್ನು ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ಚಾಪ್ಟ್ರಲ್ಲಿ ಯಾವ ಪ್ರಾಬ್ಲಮ್ ಬಂದರೂ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಓಕೆ.